ಕಾಗವಾಡ ಸರ್ಕಾರಿ ಶಾಲೆಗಳು ಕುಡುಕರ ಅಡ್ಡ ಆಗಿವೆ. ನೋಡಿ ಈ ಸ್ಟೋರಿ. ಶಾಲೆಯ ಆವರಣದಲ್ಲಿ ಸಾರಾಯಿ ಪ್ಯಾಕೆಟ್ಗಳು, ಸಿಗರೇಟ್ ತುಂಡುಗಳು, ಬಿಯರ್ ಬಾಟ್ಲಿ, ಕುಡಿದು ಎಸೆದ ಪ್ಲಾಸ್ಟಿಕ್ ಗ್ಲಾಸುಗಳು, ಗುಟ್ಕಾ ತಿಂದು ಉಗುಳಿದ ಕಲೆಗಳು. ಇದನ್ನು ನೋಡಲು ಎರಡು ಕಣ್ಣುಗಳು ಸಾಲದು ಬಿಡ್ರಿ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸ್ವಲ್ಪವಾದರೂ ನಾಚಿಕೆ ಪಡಬೇಕಾದಂತಹ ಈ ದೃಶ್ಯಗಳು. ಇನ್ನಾದರೂ ನಿದ್ರೆ ಮೂಡಿನಿಂದ ಎಚ್ಚೆತ್ತುಕೊಂಡು ಮಕ್ಕಳ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆ ಇದೆ. ಆದಷ್ಟು ಬೇಗನೆ ಕ್ರಮ ಕೈಗೊಳ್ಳುತ್ತಾರಾ ಅಥವಾ ಇಲ್ಲ ಎಂಬುದನ್ನ ಕಾದು ನೋಡಬೇಕಾಗಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, RK22 news Kannada, Kagwad.
Belagavi ಜಿಲ್ಲೆ ಕಾಗವಾಡ ತಾಲೂಕಿನ ಕಾಗವಾಡ ಪಟ್ಟಣದ ಇದೊಂದು ಸರ್ಕಾರಿ ಶಾಲೆ. ಇಲ್ಲಿ ತಾವು ವೀಕ್ಷಣೆ ಮಾಡುತ್ತಿರುವುದು ವೀಕ್ಷಕರೇ, ಇಲ್ಲಿ ಶಾಲೆಯ ಆವರಣದಲ್ಲಿ ಹಾಗೂ ಶಾಲೆಯ ಅಕ್ಕಪಕ್ಕದಲ್ಲಿ ಸರಾಯಿ ಕುಡಿದು ಅದರ ಪ್ಯಾಕೆಟ್ಗಳು, ಬಾಟಲ್ಗಳು, ಬೀರ್ ಬಾಟಲ್ಗಳು, ಗುಟ್ಕಾ ಪ್ಯಾಕೆಟ್ಗಳು ತಾವು ವೀಕ್ಷಣೆ ಮಾಡುತ್ತಿರಬಹುದು. ಸಂಬಂಧಪಟ್ಟ ಇಲ್ಲಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸೂಕ್ಷ್ಮವಾಗಿ ಗಮನಿಸಿ ಇಲ್ಲಿ ಆಗುತ್ತಿರುವಂತಹ ದುಶ್ಚಟಗಳಿಗೆ ವಿವಿಧ ರೀತಿಯ ಇಲ್ಲಿ ಆಸ್ಪದ ನೀಡ್ತಾ ಇದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಸ್ವಲ್ಪ ನಿದ್ರೆ ಮೂಡಿನಿಂದ ಎಚ್ಚೆತ್ತುಕೊಂಡು ಇಲ್ಲಿ ಆಗುತ್ತಿರುವಂತಹ ಸ್ವಲ್ಪ ಚಟುವಟಿಕೆಗಳ ಬಗ್ಗೆ ಗಮನ ಕೊಡಿ. ಅದು ಅಲ್ಲದೆ ತಾವು ಇಲ್ಲಿ ಒಂದು ಬೋರ್ಡನ್ನು ಕೂಡ ಅಳವಡಿಸಿದ್ದೀರಿ, ಸಿಸಿ ಕ್ಯಾಮ್ರಾವನ್ನು ಅಳವಡಿಸಲಾಗಿದೆ ಅಂತಲ್ಲ. ಆದರೆ ನಿಮ್ಮ ಸಿಸಿ ಕ್ಯಾಮ್ರಾ ನಮಗೆ ಕಂಡು ಬಂದಿಲ್ಲ. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಭದ್ರತೆಯನ್ನು ಒದಗಿಸಬೇಕು. ಚಿಕ್ಕ ಮಕ್ಕಳು ಕಲಿತಿರುವಂತ ಶಾಲೆ ಇದು. ಆ ಮಕ್ಕಳ ಮೇಲೆ ಒಂದು ರೀತಿಯ ಪರಿಣಾಮ ಆಗಬಹುದು. ಮುಂದೆ ಇಂಥ ಅನಾಹುತಗಳು ಆಗಬಾರದು. ಸಂಬಂಧಪಟ್ಟ ಅಧಿಕಾರಿಗಳು ತತ್ಕ್ಷಣ ಇದರ ಮೇಲೆ ಯಾವ ರೀತಿಯ ಕ್ರಮ ಕೈಗೊಳ್ತಾರೆ ಕಾದು ನೋಡಬೇಕಾಗಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ರವಿ ಬಿ ಕಾಂಬ್ಳೆ, ಕಾಗವಾಡ.